ಓಕೆ.
ನಮಸ್ಕಾರ ಎಲ್ರಿಗೂ. ರಾಂಪುರ ಗ್ರಾಮ, ನಂಜನಗೂಡು ತಾಲೂಕು, ಛತ್ರ ಹೋಬಳಿ, ರಾಂಪುರ ಗ್ರಾಮದಲ್ಲಿ ವಾಸ ಇದ್ದೀವಿ. ಸತತ ತೊಂಬತ್ತು ವರ್ಷಗಳಿಂದ ನಮ್ಮ ತಾತ ಒಂದು ಸರ್ಕಾರಿ ಖರಾಬಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಗ್ರಾಮಸ್ಥರು ಬಂದು ಇದೇ ಖರಾಬಲ್ಲಿ ನಾವು ಚೌಟ್ರಿ ಮಾಡಬೇಕು ಅಂತ ಹೇಳಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಇದೇ ನಮ್ಮ ಜಮೀನು. ನಮ್ಮ ಅಜ್ಜಿ ಇದ್ದಾರೆ, ನಮ್ಮ ಅತ್ತೆ ಮತ್ತು ನಮ್ಮ ಅಣ್ಣ ಇದ್ದಾರೆ. ನಮ್ಮ ತಂದೆ ಬಂದು ಕ್ಯಾನ್ಸರಿಂದ ತೀರೋಗ್ಬಿಟ್ರು. ಮತ್ತು ನಮ್ಮ ತಾತ ಅವರು ಕೂಡ ಹಿಂದೆ ಅವರು ಒಬ್ಬರು ಮೂಢಾತ್ಮ ಅವಿದ್ಯಾವಂತರು, ಅವ್ರ ಕೈಲಿ ಯಾವುದನ್ನು ಕೂಡ ಮಾಡಿಸ್ಕೊಳಕ್ಕಾಗಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅಕ್ರಮ ಸಕ್ರಮಕ್ಕೆ ಅರ್ಜಿ ಹಾಕಿದ್ದಾರೆ. ಇತ್ತೀಚೆಗೆ ನಾನು ಕಳೆದ ಒಂದು ವರ್ಷದಿಂದ ಫಿಫ್ಟಿ ಸೆವೆನಲ್ಲಿ ಅರ್ಜಿ ಹಾಕಿನಿ. ಆದರೂ ಸಹ ನಮ್ಮ ಗ್ರಾಮದವ್ರು ಏನು ಮಾಡ್ತಾ ಇದ್ದಾರೆ, ಒಂದು ಎಕರೆ ಹದಿನೆಂಟು ಕುಂಟೆ ಜಮೀನಲ್ಲಿ ಒಂದು ಎಕರೆ ದೇವಸ್ಥಾನ ಮಾಡ್ಕೊಬಿಟ್ಟಿದ್ದಾರೆ. ಉಳಿಕೆ ಇರೋ ಒಂದು ಹದಿನೆಂಟು ಕುಂಟೆನ ಅವರು ಕಿತ್ಕೊಳಕ್ ನೋಡ್ತಾ ಇದ್ದಾರೆ. ಅದು ಮಾಡ್ತಿರೋದು ಮೇಲ್ವರ್ಗದ ಜನದವರು ಮಾತ್ರ ಮಾಡ್ತಾ ಇರೋದು, ಇನ್ಯಾರು ನಮಗೆ ತೊಂದರೆ ಕೊಡ್ತಾ ಇಲ್ಲ. ಕಾರಣ ಏನಂತ ಅಂದರೆ ಅಲ್ಲಿ ಚೌಟ್ರಿ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಆ ರೀತಿ ಅವರು ಚೌಟ್ರಿ ಮಾಡಿದ್ರೆ ನಮ್ಗೆ ಹೊಟ್ಟೆ ಪಾಡಿಗೆ ನಾವು ಎಲ್ಲಿ ಹೋಗೋಣ? ನಾವು ಅಲ್ಲಿ ಒಂದಷ್ಟು ಕಾಳು ಕಡ್ಡಿ ಹಾಕೊಂಡು, ದವಸ ಧಾನ್ಯ ಹಾಕೊಂಡು ನಮ್ಮ ಜೀವನನ ಸಾಗಿಸ್ತಾ ಇದ್ದೀನಿ. ನಮ್ಮ ಕುಟುಂಬದ ಹೊರೆಯೆಲ್ಲ ನನ್ನ ಮೇಲೇನೆ ಇದೆ. ನನ್ನ ಅಣ್ಣ ಬಂದು ಮೆಂಟಲಿ ಪೇಷಂಟು. ನಮ್ಮ ತಂದೆ ಇತ್ತೀಚೆಗೆ ಕ್ಯಾನ್ಸರಿಂದ ತೀರೋಗ್ಬಿಟ್ರು. ಎಲ್ಲ ಸಾಲ.